ಗೋಳಾಡ್ಕೊಂಡು ಹೋಗ್ತಾ ಇದ್ದೀವಿ ಸ್ವಾಮೀಜಿ. ನಿಮ್ಗೊಂದ್ ಮಾತು ಹೇಳೋಣ ಅಂತ ಫೋನ್ ಮಾಡಿದೆ ಸ್ವಾಮಿ.
ಏನಮ್ಮ?
ಮಂತ್ರಾಲಯಕ್ಕೆ ಹೋಯ್ತಾ ಇದ್ದೀವಿ, ಯಾರಿಗೂ ಹೇಳಿಲ್ಲ ಸ್ವಾಮಿ, ತುಂಬಾ ಕಷ್ಟದಿಂದ.
ಎಲ್ಲಿದ್ದೀರಾ ಇವಾಗ?
ಇಲ್ಲಿ ಬಳ್ಳಾರಿಲಿ ಇದ್ದೀವಿ ಸ್ವಾಮಿ.
ಏನಮ್ಮ 2 ಗಂಟೆಗಿದೆ ಟೈಮು.
ಹೌದು ಸ್ವಾಮಿ, ನಮ್ಗೆ ತುಂಬಾ ಕಷ್ಟ ಅಂದ್ರೆ ನಾವ್ ಎಲ್ಲೋ ಸತ್ತೋಗ್ಬಿಡೋಣ ಅಂತ ಹೋಗ್ತಾ ಇದ್ವಿ ಸ್ವಾಮಿ.
ಯಾಕಮ್ಮ ತಾಯಿ 2 ಗಂಟೆಗಿದೆ? 2 ಗಂಟೆಯಲ್ಲಿ ಆ ಥರ ಹೆಣ್ಮಕ್ಳು ಹೊರಗಡೆ ಬರಬಾರ್ದಲ್ಲ ತಾಯಿ.
ಹ್ಮ್. ಇಲ್ಲ ಸ್ವಾಮಿ, ಗಂಡ ಹೆಂಡತಿ ಇಬ್ರಾಳು ಬಂದಿದ್ವಿ ಸ್ವಾಮಿ, ಇರ್ಬೇಡ್ದು ಅಂತ ಬಂದು.
ಹಂಗ್ ಮಾಡ್ಕೋಬಾರ್ದಮ್ಮ. ಎಲ್ಲಿದ್ದೀರಾ ಇವಾಗ?
ಇಲ್ಲಿ ಬಳ್ಳಾರಿಲಿ ಇದ್ದೀವಿ ಸ್ವಾಮಿ. ನಾನು ತುಂಬಾ ನಿನ್ನೆ ಮೊನ್ನೆ ಎಲ್ಲ ಫೋನ್ ಮಾಡಿದೆ ಸ್ವಾಮಿ. ತುಂಬಾ ಕಷ್ಟ ಅಂದ್ರೆ ಅಂತಿಂತ ಕಷ್ಟ ಅಲ್ಲ ಸ್ವಾಮಿ, ಮನೆ ಒಳಗೆ ನೆಮ್ಮದಿನೇ ಇಲ್ಲ ನಮ್ಗೆ.
ಅಂದ್ರೆ ನನ್ನ ಫೋನು ನನಗೆ ಫೋನ್ ಮಾಡಿದ್ರಿ ನಮ್ಮ?
ಹೌದು ಸ್ವಾಮಿ, ನಾನು ತುಂಬಾ ಮಾಡ್ತಲೇ ಇದ್ದೀನಿ, ಮಾಡ್ತಲೇ ಇದ್ದೀನಿ. ಬಿಜಿ ನಿಮ್ಗೆ ಸ್ವಾಮೀಜಿ, ಇವತ್ತ ನಿದ್ದೆ ನಿಮ್ಗೆ ತುಂಬಾ ಬೇಜಾರು, ಸಾರಿ ಸ್ವಾಮಿ.
ಇರ್ಲಮ್ಮ ಇರ್ಲಮ್ಮ, ತೊಂದರೆ ಇಲ್ಲ. ನೀವು ನಾನು ಹೇಳಿದ್ದೀನಮ್ಮ, ನೈಟ್ ಟೈಮಲ್ಲಿ ಯಾವ ಟೈಮಲ್ಲಾದರೂ ಕರೆ ಮಾಡಿ ಅಂತ ಹೇಳಿದ್ದೀನಿ. ಏನಾದರೂ ತೊಂದರೆ ಇದ್ದರೆ ಮಾತ್ರ ಮಾಡಿ ಅಂತ ಹೇಳಿದೆ.
ಸ್ವಾಮಿ, ನಾವೇನ್ ಕೆಲಸ ಮಾಡಿಕ್ಕಿಲ್ಲ ಸ್ವಾಮಿ, ಒಂದ್ ಚಿಕ್ಕದೊಂದ್ ಮನೆ ಕಟ್ಕೊಂಡಿದ್ದೆ ಸ್ವಾಮಿ. ಆದ್ರೆ ಸ್ವಲ್ಪ ಯಾಕೋ ಏಳು ಬೀಳು ಆಗಿ ತುಂಬಾ ಸಾಲ ಮಾಡ್ಕೊಂಡು, ಸಾಲ ಹೆಂಗಾರ ಇರ್ಲಿ ಸ್ವಾಮಿ, ದುಡ್ದು ತೀರಿಸ್ತೀವಿ.
ಹ್ಮ್
ಮನೇಲಿ ನೆಮ್ಮದಿನೇ ಇಲ್ಲ ಸ್ವಾಮಿ ಮಗಳಿಂದ.
ಹ್ಮ್
ಇರೋದೇ ಬೇಡ ಅಂತ ಬಂದಿದ್ವಿ ಗಂಡ ಹೆಂಡತಿ ಇಬ್ರಾಳುವೆ.
ಹ್ಮ್ ಏನಿವಾಗ ಅಲ್ಲ, ಇವಾಗ ಯಾರು ಗಂಡ ಹೆಂಡತಿ ಕೂಡ ಹೋಗ್ತಾ ಇದ್ದೀರಾ ಮಂತ್ರಾಲಯಕ್ಕೆ ಹೆಂಗೆ?
ಇವಾಗ ಹ್ಮ್, ಮಂತ್ರಾಲಯಕ್ಕೆ ಇಲ್ಲಿ ಬಳ್ಳಾರಿ ಬಸ್ ಸ್ಟ್ಯಾಂಡ್ ಅಲ್ಲಿ ಕೂತಿದೀವಿ ಸ್ವಾಮಿ. ಫೋನ್ ಮಾಡೋಣ.
ಅಂದ್ರೆ ಗಂಡ ಅಲ್ಲ, ನೀವು ಮತ್ತೆ ನಿಮ್ಮ ಯಜಮಾನ್ರು ಇದ್ದೀರಾ?
ಹ್ಮ್, ಹೌದು ಹೌದು ಸ್ವಾಮಿ, ಇಬ್ರಾಳು ಇದ್ದೀವಿ ಸ್ವಾಮಿ.
ಹ್ಮ್, ಪರವಾಗಿಲ್ಲ. ಎಲ್ರು ಅಲ್ಲಿ ಮನೇಲಿ ಹೇಳಿದಿರಾ ಇಲ್ಲ ನೀವು?
ಇಲ್ಲ ಸ್ವಾಮಿ, ಹೇಳಲಿಲ್ಲ ನಾವು. ಏನು ಅಂತಂತ ಹೊಡಿಯೋದು ಬಡಿಯೋದು ಎಲ್ಲಾ ಮಾಡ್ತೀವಿ.
ಯಾರು ಹೊಡಿದು, ಯಾರು ಮಾಡ್ತಾ ಇರೋದು ತಾಯಿ?
ಮಗಳು ಸ್ವಾಮಿ.
ಮಗಳು ನಿಮ್ಗೂ ಹೊಡಿತಾರಾ?
ಅಯ್ಯೋ ಸ್ವಾಮಿ, ಇರೋದ್ಕಿಂತ ನಿಮ್ಗೆ ಸಾಯೋದು ಒಳ್ಳೇದಲ್ವ ಸ್ವಾಮಿ.
ಇರ್ಲಮ್ಮ ತಾಯಿ, ಆ ಥರ ಮಾಡಬಾರ್ದು. ಇವಾಗ ಅಂದ್ರೆ ನೀವು ಮತ್ತೆ ನಿಮ್ಮ ಯಜಮಾನರು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀರಾ?
ಹ್ಮ್, ಎಲ್ಲಾರ ನಮ್ ಕರ್ಮ ಹರಿತದ ಅಂತ ಹೋಗ್ತಾ ಇದೀವಿ ಸ್ವಾಮೀಜಿ.
ಒಳ್ಳೇದಾಗ್ಲಿ ತಾಯಿ, ಚಿಂತೆ ಮಾಡಬೇಡಿ, ಹೋಗಿ ಬನ್ನಿ.
ಸ್ವಾಮಿ, ನಿದ್ದೆ ಹಾಳ್ ಮಾಡ್ದೆ ನಿಮ್ಗೆ.
ಇರ್ಲಿಲ್ಲ, ಪರವಾಗಿಲ್ಲಮ್ಮ, ಹೋಗಿ ಬನ್ನಿ, ಪರವಾಗಿಲ್ಲ.
ಹ್ಮ್
ಯಾಕಂದ್ರೆ ಈ ಟೈಮಲ್ಲಿ ಫೋನ್ ಮಾಡಿದಂಥ ಸಂದರ್ಭದಲ್ಲಿ ಪಾಪ ಎಷ್ಟೋ ಜನಗಳು ನೊಂದ್ಕೊಂಡಿರ್ತಾರಲ್ಲಮ್ಮ. ನೊಂದ್ಕೊಂಡು ಪಾಪ ಅವ್ರಿಗೆ ಏನಾದರೂ ತೊಂದರೆ ಇರುತ್ತೆ. ಇದೇ ನಿಮ್ಮ ಮುಖಾಂತರದಲ್ಲೇ ಇವಾಗ ಹೆಂಗೆ ನೀವು 2 ಗಂಟೆಗೆ ಫೋನ್ ಮಾಡಿದ್ರಿ, ಅದೇ ಥರದಲ್ಲಿ ಲಾಸ್ಟ್ ಟೈಮು ಒಬ್ಬರು ತಾಯಿ ಫೋನ್ ಮಾಡಿದ್ರಮ್ಮ.
ಹ್ಮ್ ಅಯ್ಯೋ ಸ್ವಾಮಿ.
ಫೋನ್ ಮಾಡಿ ಅವರು ನನಗೆ 11 ಗಂಟೆಯಿಂದ 2:30ವರೆಗೂ ಅವರು ತಾಯಿ ಮಲಗಲೇ ಇಲ್ಲ ಅಂತ. ಎದೆ ಉರಿ, ಎದೆ ಉರಿ, ಎದೆ ಉರಿ.
ಹ್ಮ್
ಆದ್ರೆ ಏನ್ ಮಾಡ್ಬೇಕು, ಗಂಡ ಇಲ್ಲ, ಅಣ್ಣ ತಮ್ಮ ಯಾರೂ ಇಲ್ಲ.
ಹ್ಮ್
ಅದಕ್ಕೆ ನನ್ನ ತಾಯಿಗೆ ಎದೆ ಉರಿತಾ ಇದೆ, ಏನ್ ಮಾಡ್ಬೇಕು ಅಂತೇಳಿ ನನಗೆ 2, 2:30 ಆಗಿತ್ತು ಟೈಮು.
ಹ್ಮ್
ಆ ಟೈಮಲ್ಲಿ ಫೋನ್ ಮಾಡಿದಂಥ ಸಂದರ್ಭದಲ್ಲಿ ಚಿಂತೆ ಮಾಡಬೇಡಮ್ಮ, ಮಂತ್ರಾಕ್ಷತೆಯನ್ನು ನಿಮ್ಮ ತಾಯಿ ಬಾಯಲ್ಲಿ ಹಾಕಿ ಅಂತ ಹೇಳಿದ್ದಕ್ಕೆ ನೋಡಿ 11 ಗಂಟೆಯಿಂದ 2 ಗಂಟೆವರೆಗೂ ತಾಯಿಗೆ ಎದೆ ಉರಿತಾ ಇತ್ತು.
ಹ್ಮ್ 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 ಹೌದೌದು.
ಅದೇ ಮುಖಾಂತರದಲ್ಲಿ ಅವ್ರಿಗೆ ಆ ಮಂತ್ರಾಕ್ಷತೆಯನ್ನು ಹಾಕಿ ರಾಯರ ಹೆಸರನ್ನು ಹೇಳಿ ಅಂದಿದ್ದಕ್ಕೆ ಬೆಳಗ್ಗೆ 8 ಗಂಟೆಗೆ ಎದ್ದಿದಾರಮ್ಮ.
ಹ್ಮ್ ಹ್ಮ್ ಹೌದು.
ಹ್ಮ್
ಅವ್ರ ತಾಯಿ. ಅದಕ್ಕೆ ರಾಯರ ಮಂತ್ರಾಕ್ಷತೆ ಪವರು ಅಷ್ಟು ಪವರ್ಫುಲ್ ಆಗಿರುತ್ತೆ. ಯಾಕಮ್ಮ ಹೆಂಗಿದ್ರು ಅಂತ ಕೇಳಿದಕ್ಕೆ ಮತ್ತೆ ರಿಟರ್ನ್ ನಾವು ಫೋನ್ ಯಾವ ನಂಬರ್ ಅಂತಾನೆ ಗೊತ್ತಾಗ್ತಾ ಇಲ್ಲ ಅವತ್ತು ರಾತ್ರಿ ಫೋನ್ ಮಾಡಿದಂಥ ಸಂದರ್ಭದಲ್ಲಿ.
ಹ್ಮ್
ಯಾಕಂದ್ರೆ ಒಂದು ಸಾವಿರಾರು ಮಿಸ್ ಫೋನ್ ಬರ್ತಾ ಇರುತ್ತಲ್ಲಮ್ಮ, ಹಂಗಾಗಿ ಯಾರು ಫೋನ್ ಮಾಡಿದ್ರು ಅಂತ ಗೊತ್ತಾಗ್ಲಿಲ್ಲ ಆ ತಾಯಿಗೆ.
ಹ್ಮ್ ಹೌದು ಹೌದು ಸ್ವಾಮೀಜಿ. ಹ್ಮ್
ಅದಕ್ಕೆ ರಾಯರ ಪವಾಡ ಅಂದ್ರೆ ಅಷ್ಟು ಅದ್ಭುತವಾಗಿ ಪವರ್ಫುಲ್ ಇರುತ್ತಮ್ಮ ತಾಯಿ. ಚಿಂತೆ ಮಾಡಬೇಡಿ, ಓಕೆನಾ?
ಸ್ವಾಮಿ
ನಾನು ಇವಾಗ ಈ ಟೈಮಲ್ಲಿ ನಾನು ಯಾವತ್ತೂ ಫೋನ್ ಸ್ವಿಚ್ ಆಫ್ ಮಾಡಲಿಲ್ಲ.
ಹ್ಮ್
ಏನಾದ್ರೂ ಸಂದರ್ಭ ತೊಂದರೆ ಇರುತ್ತೆ ಅನ್ನೋದಕ್ಕೋಸ್ಕರ ಫೋನ್ ರಿಸೀವ್ ಮಾಡಿದ್ನಮ್ಮ. ಆ ಥರದಲ್ಲಿ
ನಮ್ಗೆ ಸಿಕ್ಕಿರೋದೇ ಒಂದ್ ಪುಣ್ಯ ಸ್ವಾಮಿ. ನಾವು ಯೂಟ್ಯೂಬ್ ಅಲ್ಲಿ ನೋಡಿ 9 ವಾರ ಪೂಜೆ ಮಾಡಿ ಅಂತ ಎಲ್ಲಾರ್ಗು ಹೇಳ್ತಿದ್ರಲ್ವಾ ಸ್ವಾಮೀಜಿ.
ಹ್ಮ್.
ಇವತ್ತಿಗೆ 6 ವಾರ ಆಯ್ತು ಸ್ವಾಮೀಜಿ. ಯಾಕೋ ಗುರುವಾರಕ್ಕೆ 6 ವಾರ ಆಯ್ತು. ಇರೋದ್ ಬೇಡ, ಇನ್ನ ಹೋಗ್ಬಿಡಣ, ನಾವ್ ಇರೋದೇ ಬೇಡ ಇಬ್ರು ಅಳಿಗೆ ಅಂತ ಅಳ್ತಾ ಕರೀತಾ ಬಂದ್ಬಿಟ್ಟೆ ಸ್ವಾಮೀಜಿ.
ಅಲ್ಲಮ್ಮ, 6 ವಾರ ಆಯ್ತು ಅಂತೀರಾ, ಇನ್ನು 3 ವಾರ ಇದೆಮ್ಮ.
ಹ್ಮ್
ಇನ್ನು 3 ವಾರದಲ್ಲಿ ಆಗುತ್ತಮ್ಮ, ಚಿಂತೆ ಮಾಡಿ.
ಮಾಡ್ತೀನಿ ಸ್ವಾಮೀಜಿ ಪೂಜೆ, ನನ್ನ ಜನ್ಮ ಇರೋವರೆಗೂ ಬಿಡಲ್ಲ ಸ್ವಾಮೀಜಿ.
ಮತ್ತೆ 6 ವಾರಕ್ಕೆ ಅನುಗ್ರಹ ಆಗುವಂತ ಸಂದರ್ಭದಲ್ಲಿ ಯಾಕೆ ಹೋಗ್ತಾ ಇದ್ದೀರಾ?
ಯಾಕೋ ನಮ್ಗೆ ಹೋಗ್ಬೇಕು ಅನಿಸ್ತು ಸ್ವಾಮೀಜಿ ಮಂತ್ರಾಲಯಕ್ಕೆ.
ಅಲ್ಲ ಇರ್ಲಿ, ಹೋಗಿ ಬನ್ನಿ. ಅಲ್ಲ, ರಾಯರ ಮಠಕ್ಕೆ ಅದು ನಿಮ್ಮ ಮನೆ ತಾಯಿ. ರಾಯರು ಯಾವತ್ತು ನೀವು ಬರಬೇಡಿ ಅಂತ ಯಾವತ್ತು ಹೇಳಲ್ಲ.
ಹ್ಮ್
ನಿಮ್ಗೆ ಎಷ್ಟು ದಿವಸ ಇರ್ಬೇಕು ಅನ್ಸುತ್ತೆ ಅಷ್ಟು ದಿವಸ ಇರ್ಬೋದು.
ಹ್ಮ್ ಹ್ಮ್
ನಿಮ್ಗೆ ಯಾರು ಹೋಗು ಅನ್ನೋರು ಯಾರು ಇಲ್ಲ ತಾಯಿ ಅಲ್ಲಿ, ಓಕೆನಮ್ಮ?
ಹೌದು, ಅನ್ನಲ್ಲ ಮನೆ ಒಳಗೆ ನೆಮ್ಮದಿ ಕೊಟ್ಬಿಟ್ರೆ ಸಾಕು ಸ್ವಾಮೀಜಿ, ಎಲ್ಲಾರು ಕೂಲಿ ಮಾಡ್ಕೊಂಡ್ ಜೀವನ ಮಾಡ್ಬಿಡ್ತೀನಿ ಸ್ವಾಮೀಜಿ ನಾನು.
ನಾನು ನಿಮ್ಗೆ ಪೂಜೆದ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ ಹಾಗಾದ್ರೆ.
ಇಲ್ಲ ಇಲ್ಲ, ನೀವ್ ಹೇಳಿದ್ರಲ್ವಾ ಅದೇ ತರ ಎಲ್ಲಾರ್ಗು ಹೇಳ್ತಿದ್ರಲ್ವಾ, ನಾನು ಮಾಡಿದ್ರೆ ಒಳ್ಳೇದಾಗುತ್ತನ್ನೋ ಅಂತ.
ಅಲ್ಲಮ್ಮ, ನಾನು ನಿಮ್ಗೆ ಪೂಜೆದ ಬಗ್ಗೆ ಹೇಳಿಲ್ವಾ ಹಾಗಾದ್ರೆ?
9 ವಾರ ಹೇಳಿದ್ರಿ ಸ್ವಾಮೀಜಿ, ಒಂದ್ಸರಿ ಫೋನ್ ಮಾಡಿದ್ ಹಿಂಗೆ ಹೇಳ್ತಾ ಕರೀತಾವ.
ನಿಮ್ಗೆ ಹೇಳಿದ್ದೀನಿ ಹಾಗಾದ್ರೆ.
ಹ್ಞೂ, 9 ವಾರ ಹೇಳಿದ್ರೆ 6 ವಾರ ಆಗಿದೆ ಸ್ವಾಮೀಜಿ. ಏನೋ ನಮ್ಗೆ ಕರುಣೆ ಕೊಟ್ಟ ಇವತ್ತು ಹೋಗ್ಬಿಡೋಣ ಅಂತ ಮನೇಲಿ ಯಾರಿಗೂ ಹೇಳಿಲ್ಲ ಸ್ವಾಮೀಜಿ.
ಇವಾಗ
ನೀವ್ ಸತ್ತಿದ್ ಹೆಣ ತಮ್ಮನ್ ಕೊಡಿ ಅಂತ ಅಂದ್ರು ಮಗಳು.
ಹಂಗ್ ಮಾಡ್ಬಾರ್ದು ತಾಯಿ. ಆ
ನೀವ್ ಸತ್ತಿರೋ ಸುದ್ದಿ ಹೇಳ್ಬಿಡ್ರಿ ಅಂತ ಅಂದ್ಲು ಮಗಳು.
ಅಯ್ಯೋ ಸುಮ್ನಿರಮ್ಮ, ಹಂಗ ಅನ್ಬಾರ್ದು ತಾಯಿ.
ಮಗಳು ಒಬ್ಳೆ ಅಂತ ಸಾಕಿಕ್ಕಿ ಪ್ರಯತ್ನ ಬೇಕಾ ಸ್ವಾಮೀಜಿ ನಮ್ಗೆ?
ಆ ಥರ ಅನ್ಬಾರ್ದು ತಾಯಿ, ಹಂಗ್ ಮಾಡ್ಬಾರ್ದು.
ಹ್ಮ್ ನೀವು ತಂದೆ ತಾಯಿ ಇಲ್ಲ ಅಂತ ಎಷ್ಟು ಗೋಳಾಡ್ತೀರಿ, ಎಲ್ಲಾದ್ರಲ್ಲೂ ಬೇಡ್ಕತ್ತೀರ ಸ್ವಾಮೀಜಿ.
ಹ್ಮ್.
ಏನೋ ನಿಮ್ ಪುಣ್ಯ, ನಮ್ಗೊಂದ್ ಕರೆ ಸಿಕ್ಕಿದ್ದು ನಿಮ್ ಪುಣ್ಯ, ನಿಮ್ ಪಾದ ಗುರುಗಳಾಗಿದ್ದು ಬಿಡ್ತೀನಿ ಸ್ವಾಮೀಜಿ ನಿಮ್ಗೆ.
ಅಯ್ಯೋ, ಎಲ್ಲ ರಾಯರ ಕೃಪೆ ತಾಯಿ, ನಮ್ಮದೇನು ಅದರಲ್ಲಿ ಇಲ್ಲ ತಾಯಿ, ಎಲ್ಲ ರಾಯರ ಕೃಪೆ.
ಅಯ್ಯೋ, ಇಂಥ ಪುಣ್ಯವಂತರು ನೀವ್ ಹೇಳ್ಕೊಡ್ತೀರಿ, ಎಂತೆಂತರ್ಗೆಲ್ಲ ಒಳ್ಳೇದಾಗಿದೆ ಸ್ವಾಮೀಜಿ ನಿಮ್ ಕೈಲಿ. ನಿಮ್ ಎರಡು ಮಾತಾಡ್ಲಿ ಅಂತ ಕೇಳಿ ಬೆಳಗ್ಗೆಯಿಂದ ಫೋನ್ ಮಾಡಿ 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 ಸಾಕಾಯ್ತು ಸ್ವಾಮೀಜಿ.
ಇರ್ಲಮ್ಮ ತಾಯಿ. ನೋಡಮ್ಮ, ನಾನು ಫೋನ್ ರಿಸೀವ್ ರಿಂಗ್ ಆಯ್ತು ಅಂದ್ರೆ ನಾನು ಖಂಡಿತ ರಿಸೀವ್ ಮಾಡ್ತೀನಿ. ಎಲ್ಲರೂ ಫೋನ್ ಮಾಡುವಂಥವ್ರು
ಮತ್ತೆ ನಿಮ್ ಪುಣ್ಯ ಸ್ವಾಮೀಜಿ, ಎಷ್ಟು ಬಿಜಿಲಿದ್ರು ಪಾಪ ನೀವು.
ಇಲ್ಲಮ್ಮ, ಎಷ್ಟು ಜನಗಳು ಕರೆ ಮಾಡ್ತಾ ಇರ್ತಾರೆ ಅಂದ್ರೆ ಎಲ್ಲ ಕರೆ ಮಾಡ್ತಾ ಇರಕ್ಕಂಥದ್ದು.
ಒಂದು ಡಾಕ್ಟ್ರು ಹುಡುಗ ಆಕ್ಸಿಡೆಂಟ್ ಆಗಿದೆ, 30,000 ರೂಪಾಯಿ ಬಂತು ಅಂತ ಹೇಳಿದ್ರಲ್ಲ ಸ್ವಾಮೀಜಿ, ಅದನ್ನ ಯಾವಾಗ್ಲೂ ಹಾಕೊಂಡ್ ನೋಡ್ತಾ ಇರ್ತೀನಿ ಸ್ವಾಮೀಜಿ.
ಹ್ಞೂನಮ್ಮ.
ಎಂತೆಂತ ಕಷ್ಟರಿಗೆಲ್ಲ ಪರಿಹಾರ ಮಾಡ್ಕೊಡ್ತೇನೆ. ನಿಮ್ಗೆ ಎಂತ ಕೃಪೆ ಸ್ವಾಮೀಜಿ.
ಹ್ಮ್ ಹ್ಮ್.
ಅದೇ ಪಾದಯಾತ್ರೆ ಹೋಗೋವರ್ಗೂ ನೋಡಿದೀನಿ ನಿಮ್ಮನ್ನ.
ಇರ್ಲಿಮ್ಮ, ಇವಾಗ ಟೈಮ್ ಆಯ್ತು.
ನಮ್ಮ ಯಜಮಾನ್ರು ಅಳ್ತಾ ಇದಾರೆ ಸ್ವಾಮೀಜಿ, ಅವ್ರ ಕೈಲಿ ಕೊಡ್ತೀನಿ, ನಾನ್ ಮಾತಾಡಿ ಸ್ವಾಮೀಜಿ.
ಕೊಡಿ ಕೊಡಿ ಕೊಡಿ.
ಕೊಡಿ, ಅಳುಬೇಡ ತಾಳ್ರಿ. ನಮಸ್ತೆ ಅಂತ.
ನಮಸ್ತೆ ಗುರುಗಳೇ.
ನಮಸ್ಕಾರ ಸ್ವಾಮಿ.
ಚಿಂತೆ ಮಾಡಬಾರ್ದು. ಅವು ಒಂದು ಸಂದರ್ಭದಲ್ಲಿ ಕೆಟ್ಟದಾಗಿ ಆ ಥರದಲ್ಲಿ ನಡೀತಾ ಇರುತ್ತೆ. ಹಾ, ನೀವು ಅಷ್ಟು ಬಂದಿದ್ದೀರಾ ಅಂದ್ರೆ ನೀವು ಬೇರೆ ಯಾವುದಕ್ಕೂ ಹೋಗ್ತಾ ಇಲ್ಲ, ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀರಾ ಅಂದ್ರೆ ರಾಯರ ಸನ್ನಿಧಾನಕ್ಕೆ ಹೋಗಿ ರಾಯರ ಆಶೀರ್ವಾದವನ್ನು ಪಡೆದುಕೊಳ್ಳೋಕೆ ಹೋಗ್ತಾ ಇದ್ದೀರಾ. ಹಾ, ಇವಾಗ ರಾತ್ರಿ 2 ಗಂಟೆ ಆಗಿದೆ.
ಹೇಳಿ ಗುರು,
ಒಂದು ಮಾತನ್ನು ಹೇಳ್ಬೇಕಾಗತ್ತೆ ಮನೇಲಿ ಇರ್ತಕ್ಕಂಥವ್ರಿಗೆ. ಇರ್ಲಿ, ಪರವಾಗಿಲ್ಲ, ಹೇಳಿದ್ರೆ ಅವರು ಏನು ಅಂದುಕೊಂಡಂಗಿಲ್ಲ.
ಹೇಳಿ.
ಒಂದು ಮಾತನ್ನು ನಾವು ಮಂತ್ರಾಲಯಕ್ಕೆ ಹೋಗ್ತೀವಿ ಅಂತ ಹೇಳಿ, ಯಾಕಂದ್ರೆ ಹುಡುಕ್ಬಾರ್ದು. ನಾಳೆ ನೀವು ಅಲ್ಲಿ ಹೋದಂತ ಸಂದರ್ಭದಲ್ಲಿ 2 ದಿನ ಆಗ್ಬಹುದು, 3 ದಿನ ಆಗ್ಬಹುದು, ಆಮೇಲೆ ಹೋಗಿ ಅವ್ರು ಸುಮ್ಮನೆ ಕಂಪ್ಲೇಂಟ್ ಮಾಡೋದು ಅದೆಲ್ಲ ಆಗುತ್ತೆ. ನೀನೇನು ಹುಡುಕ್ಬೇಡಮ್ಮ, ನಾನು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀನಿ, ಹೋಗಿ ಬರುತ್ತೀನಿ ಅಂತ ಒಂದು ಮಾತನ್ನು ನಿಮ್ಮ ಮಗಳಿಗೆ ತಿಳಿಸ್ಬೋದಲ್ವಾ?
ಇಲ್ಲ ಗುರುಗಳೇ, ಅದಾಗಲೇ ಆಲ್ರೆಡಿ ಗೊತ್ತಾಗಿದೆ. ನನ್ನ ದೊಡ್ಡ ಮಗಳಿಗೆಲ್ಲ ವಿಷಯ ಗೊತ್ತು.
ನಾ ಮಂತ್ರಾಲಯಕ್ಕೆ ಹೋಗ್ತಾ ಇದೀವಿ ಅಂತ ಹೇಳಿದ್ದೀರಾ?
ಹಾ, ಹೇಳಿದ್ವಿ ಗುರುಗಳೇ, ದೊಡ್ಡ ಮಗಳಿಗೆಲ್ಲ ವಿಷಯ ಗೊತ್ತು, ದೊಡ್ಡ ಎಲ್ಲ ಹೇಳಿರ್ತಾಳೆ.
ಹಂಗ್ ಮಾಡ್ಕೊಂಡು
ಸಣ್ಣಳೆ ಸ್ವಾಮೀಜಿ, ತಡಿಯಕ್ಕಾಗಲ್ಲ ಅಂತಂತ.
ಸಣ್ಣ ಮಗಳಿಗೆ ತುಂಬಾ ಟಾರ್ಚರ್ ಗುರುಗಳೇ ನಮ್ಗೆ.
ಇರ್ಲಿ ಇರ್ಲಿ ಆ ಥರದಲ್ಲಿ. ಯಾಕಂದ್ರೆ ಎಷ್ಟು ಇವಾಗ ಮಕ್ಕಳಿಗೆ ವಯಸ್ಸು?
ಅವಳಿಗೆ 24 ಸಣ್ಣಳಿಗೆ,
ಓಕೆ.
ಮಾಡಿದ್ವಿ ಸ್ವಾಮಿ.
28 ದೊಡ್ಡಳಿಗೆ.
ಅಲ್ಲ, ಈಗ ಜಗಳ ಮಾಡ್ತಾ ಇರೋದು ಯಾರು ಸ್ವಾಮಿ?
ಇನ್ನೊಂದು ಚಿಕ್ಕ ಮಗಳು ಗುರುಗಳೇ.
ಅವಳು ತಾಳ್ಮೆ ಆಗಂಗೆ.
ಇಲ್ಲ, ಎಲ್ಲ ಒಂದು ಎಲ್ಲ ಚೆನ್ನಾಗಿದ್ಲು ಗುರುಗಳೇ. ಈಗ ಒಂದು ವಾರದಿಂದ ಭಯಂಕರ ನಮ್ಮನ್ ಕಂಡ್ರೆ ಆಗ್ತಾ ಇಲ್ಲ.
ಹ್ಮ್ ಹ್ಮ್
ಮನೆಗೆಲ್ಲ ನನ್ ಮನೆಗೆಲ್ಲ ಕಂಪ್ಲೀಟ್ ಆಗಿ ನಡೆಸ್ತಿದ್ದೆ ಅವಳು.
ಯಾರು? ಚಿಕ್ಕ ಮಗಳು.
ಚಿಕ್ಕ ಮಗಳು.
ದೊಡ್ಡೋಳಿಗ್ ಬುದ್ಧಿ ಇಲ್ಲ ಸ್ವಾಮಿ,
ದೊಡ್ಡ ಮಗಳಿಗೆ ಮದುವೆ ಮಾಡಿಲ್ಲ ಗುರುಗಳೇ, ಅವಳಿಗೆ ಮಿದ್ಲು ಜ್ವರ ಸ್ಟಾರ್ಟ್ ಆಗಿ.
ದೊಡ್ಡ ಮಗಳು ಹೆಂಗೆ ಇವಾಗ ಅವ್ರು ಚೆನ್ನಾಗಿದ್ದಾರಾ ನಿಮ್ಮ ಹತ್ರ?
ದೊಡ್ಡ ಮಗಳು ಎಲ್ಲ ಚೆನ್ನಾಗಿದ್ದಾಳೆ, ಎಲ್ಲರ ಹತ್ರನೂ ಚೆನ್ನಾಗಿದ್ದಾಳೆ ದೊಡ್ಡ ಮಗಳು.
ಬುದ್ಧಿ ಇಲ್ಲ.
ಮತ್ತೆ ಅವ್ರ ಮನೆಗಾದ್ರೂ ಹೋಗ್ಬೇಕಲ್ವಾ ನೀವು?
ಅವಳು ಇಲ್ಲ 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 ಗುರುಗಳೇ, ಅವಳದು ಮ್ಯಾರೇಜ್ ಆಗಿಲ್ಲ ದೊಡ್ಡ ಮಗಳದು.
ಯಾಕೆ ಸಡನ್ ಆಗಿ? ಹಾ,
ಅವಳಿಗೆ ಹುಷಾರಿ.
ಯಾಕೆಂದ್ರೆ ಅವಳಿಗೆ ಮಿದ್ಲು ಜ್ವರ ಸ್ಟಾರ್ಟ್ ಆಗಿ ಅವಳಿಗೆ ಸ್ವಲ್ಪ ಅಂಧವಿಕಲ್ ಟೈಪ್ ಆಗ್ಬಿಟ್ಟಿದ್ಲು ಅವಳು.
ಓಕೆ.
ಅವಳು ಇವಾಗ ಎಲ್ಲ ಹುಷಾರಾದ್ಲು ಗುರುಗಳೇ. ಸುಮಾರು 2009ರಿಂದ ನಾನು ಎಲ್ಲ ಫುಲ್ ತೋರಿಸ್ತಾ ಇದ್ದೀನಿ, ಶಿವಮೊಗ್ಗ ಒಂದೇ ಜಾಗದಲ್ಲಿ ತೋರಿಸ್ತಾ ಇದ್ದೀನಿ ಅವಳಿಗೆ.
ಹ್ಮ್ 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 ಹ್ಮ್
ಹುಷಾರಾದ್ಲು ಗುರುಗಳೇ, ಅವಳೆಲ್ಲ ಹುಷಾರಾದ್ಲು.
ಈಗ ಮಾಡ್ರಲ್ಲಿ.
ಹ್ಮ್
ಬಟ್ ಇವಳು ಸಣ್ಣ ಮಗಳಿಗೆ ಮದುವೆ ಮಾಡಿದ್ವಿ, ಅವಳಿಗೆ ಇಬ್ಬರು ಗಂಡು ಮಕ್ಳು.
ಹ್ಮ್ ಹ್ಮ್
ಎಲ್ಲ ಚೆನ್ನಾಗೇ ಇದ್ವಿ ಗುರುಗಳೇ. ಈಗ ಒಂದು ವಾರ 15 ದಿವಸದ ಸುಮಾರು ನಾನು ಅಲ್ಲಿ ಒಂದು 6 ತಿಂಗಳು 7 ತಿಂಗಳಿಂದ ಭಯಂಕರ ಕಷ್ಟ ಅನುಭವಿಸ್ತಾ ಇದ್ದೀನಿ ಗುರುಗಳೇ ನಾನು.
ಹ್ಮ್ ಹ್ಮ್. ಆಯ್ತು, ಚಿಂತೆ ಮಾಡಬೇಡಿ. ಇವಾಗ ವಾಪಸ್ಸು ನೋಡಿ, ಇವಾಗ ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀರಾ ಅಂತಂದ್ಮೇಲೆ ಹೋಗಿ ರಾಯರ ಸನ್ನಿಧಾನಕ್ಕೆ ಹೋಗಿ ರಾಯರ ನಿಮ್ಮ ಕಷ್ಟಗಳನ್ನೆಲ್ಲ ನೋಡ್ತಾ ಇರ್ತಾರೆ.
ಹೌದು.
ರಾಯರೇ ನೀವೊಬ್ರು ನನ್ನ ಜೊತೆ ಇದ್ದು ಬಿಡಿ ಅಂತ ಹೇಳಿದ್ರೆ ರಾಯರಿಗೆ ತುಂಬಾನೇ ಖುಷಿಯಿಂದ ನೀನೇನು ಚಿಂತೆ ಮಾಡ್ಬೇಡ ಕಂದ, ನಾನು ಸದಾ ನಿನ್ನ ಜೊತೆ ಇರುತ್ತೇನೆ ಅಂತಂದು ರಾಯರ ಆಶೀರ್ವಾದವನ್ನು ಪಡೆದುಕೊಂಡು ಮತ್ತೆ ರಿಟರ್ನ್ ಮಂತ್ರಾಲಯದಿಂದ ಬನ್ನಿ. ಹಾ, ಅಲ್ಲಿ ಹೋಗಿ ಒಂದು ದಿವಸ ಇರಿ, 2 ದಿವಸ ಇರಿ, ನಿಮ್ನ ಯಾರು ಹೋಗು ಅಂತ ಹೇಳುವುದಿಲ್ಲ ಅಲ್ಲಿ.
ಬರ್ತೀನಿ
ಓಕೆನಾ?
ಗುರುಗಳೇ. ಇನ್ನೊಂದು ಗುರುಗಳೇ, ಬಟ್ ನಮ್ಮ ಪ್ರಾಣಕ್ ಮಾತ್ರ ನಾವೇನು ಇದ್ ಮಾಡ್ಕೊಳಲ್ಲ ಗುರುಗಳೇ.
ದಯವಿಟ್ಟು ಹೇಳ್ತಾ ಇದ್ದೀನಿ ಸ್ವಾಮಿ, ಒಂದು ವಿಚಾರದಲ್ಲಿ ಅರ್ಥ ಮಾಡ್ಕೊಳ್ಳಿ. ಇವಾಗ ನಾನು ಏನು ನಿಮಗೆ ಧ್ವನಿ ಮುಖಾಂತರ ತಿಳಿಸ್ತೀನಲ್ಲ, ಇದನ್ನ ದಯವಿಟ್ಟು ಕಿವಿ ಕೊಟ್ಟು ಕೇಳಬೇಕು ನೀವು ಇವಾಗ.
ಖಂಡಿತ ಖಂಡಿತ ಗುರುಗಳೇ.
ಇವಾಗ ನೀವೇನಾದ್ರೂ ನಿಮ್ಮ ಆತ್ಮ ಅಂದ್ರೆ ನೀವೇನಾದ್ರೂ ನಿಮ್ಮ ಪ್ರಾಣಕ್ಕೆ ಏನಾದ್ರೂ ಮಾಡಿಕೊಂಡ್ರೆ ನಿಮಗೆ ಎಷ್ಟು ವಯಸ್ಸು ಸ್ವಾಮಿ ಇವಾಗ?
ನನಗೆ ಇವಾಗ 54 ಗುರುಗಳೇ.
54 ವಯಸ್ಸು ನಿಮಗೆ. ನಿಮಗೆ ಎಷ್ಟು ಆಯುಷ್ ಕೊಟ್ಟಿರ್ತಾರೆ? 80 ವರ್ಷ ಆಯುಷ್ ಕೊಟ್ಟಿರ್ತಾರೆ ಅಂತ ತಿಳ್ಕೊಳ್ಳೋಣ. 80 ವರ್ಷದಲ್ಲಿ ನೀವು 50 ವರ್ಷಕ್ಕೆ ನೀವೇನಾದರೂ ಕೈಯಿಂದ ನೀವು ಆತ್ಮಹತ್ಯೆಯನ್ನು ಮಾಡಿಕೊಂಡ್ರೆ ಇನ್ನೂ 30 ವರ್ಷ ನರಕ ಅನುಭವಿಸ್ತೀರಾ. ನಿಮ್ಗೆ ಮುಕ್ತಿ ಅನ್ನೋದು ಸಿಗುತ್ತೆ.
ಖಂಡಿತ ಆ ತರ ಮಾಡ್ಕೊಳ್ಳಲ್ಲ ಗುರುಗಳೇ ನಾವು.
ಅದಕ್ಕೆ ನನ್ನ ಧ್ವನಿ ಮುಖಾಂತರ ಕೇಳಿ ಒಂದು ಮಾತು, ಇನ್ನು 30 ವರ್ಷ ಅಲ್ಲ, ಈ 50 ವರ್ಷ ಏನು ನೀವು ಜೀವನವನ್ನು ಕಾಪಾಡ್ಕೊಂಡು ಬಂದಿದ್ದೀರಲ್ಲ, ಈ 50 ವರ್ಷದಲ್ಲಿ ಎಷ್ಟು ಕಷ್ಟ ಇದೆ ಅಲ್ವಾ, ಆ ಕಷ್ಟ ಅನುಭವಿಸಿದ್ದೀರಾ.
ಖಂಡಿತ
ಆದ್ರೆ ಇನ್ನು 30 ವರ್ಷ ನಿಮ್ಮ ಮೇಲ್ಗಡೆ ಕರ್ಕೊಂಡು ಹೋಗುದಿಲ್ಲ ದೇವರು ನಿಮ್ಮನ್ನ.
ಖಂಡಿತ ಆ ತರ
ನಿಮ್ಮನ್ನ ನರಕ ನರಕ ಅಂದ್ರೆ ಇವಾಗ ಏನ್ ಕಷ್ಟ ಪಡ್ತಾ ಇದ್ರ ಅದಕ್ಕಿಂತ 10 ಪಟ್ಟು ನರಕ ಅನುಭವಿಸ್ತೀರಾ. ದಯವಿಟ್ಟು ಆತ್ಮಹತ್ಯೆಯನ್ನು ಮಾಡ್ಕೊಳಕ್ಕೂ ಹೋಗಬಾರದು.
ಗುರುಗಳೇ ಒಂದ್ ನಿಮಿಷ ಹೇಳ್ತೀನಿ ಕೇಳಿ. ನನಗೆ ಹಿಂದೆ ಎಂತೆಂತ ಕಷ್ಟ ಬಂದಿದೆ ಗುರುಗಳೇ, ಅಂತ ಇದ್ರಲ್ಲೇ ಇಲ್ಲ ಗುರುಗಳೇ. ನಾನು ಇವಾಗ್ಲೂ ಅಷ್ಟೇ ಗುರುಗಳೇ, ಏನು ಈ ಭಗವಂತದ ಸನ್ನಿಧಿಗಳಿಗೆ ಹೋಗ್ಬೇಕು, ಸನ್ನಿಧಿಗೆ ಹೋಗ್ತೀವಿ ಬರ್ತೀವಿ ಗುರುಗಳೇ ನಾವು.
ಹ್ಮ್ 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 ಹ್ಮ್.
ಯಾವ್ದಕ್ಕೂ ನಾವು ಚಿಂತೆ ಮಾಡಲ್ಲ ಗುರುಗಳೇ, ಪ್ರಾಣಕ್ ಮಾತ್ರ.
ಸ್ವಾಮೀಜಿ ಒಬ್ರಿಗೆ ಹೇಳಿದ್ರಲ್ಲ ಸ್ವಾಮೀಜಿ ನೀವು, ಅವ್ರ ಒಬ್ರು ಬೈದ್ರು ನನ್ಗೆ ಕಿವಿ ಕೇಳಕ್ ಆಗ್ಲಿಲ್ಲ ಅಂತ ಪಾದೆ ಪಾದೆ ಅಂತ ಮಾತೆಲ್ಲಾ ಬೈದ್ರು ನನ್ಗೆ.
ಹಾ, ಹೌದು,
ಬೇಗ 15 ದಿವಸಕ್ಕೆ ಅವ್ರಿಗೆ 15ನೇ ವಾರಕ್ಕೆ ಅವ್ರು ಸ್ವಾಮೀಜಿ ಇದು ಕೊಟ್ಬಿಟ್ರು, ಅನುಗ್ರಹ ಕೊಟ್ರು ಅಂದ್ರಲ್ಲ ಸ್ವಾಮೀಜಿ.
ಅನುಗ್ರಹ ಮಾಡಿದ್ರು.
ಅವತ್ತು ನಾನು ಹತ್ತಿದ್ದೀನಿ ಅಂದ್ರೆ ನಿಮ್ಮನ್ನ ನೋಡಿ ಸ್ವಾಮೀಜಿ ಇಂತಿಂತನ್ನೇ ಹಿಂಗ್ ಬೈತಾರಲ್ಲ, ನಮ್ದಿನ್ ಯಾ ಲೆಕ್ಕ ಅಂದಿನಿ ಸ್ವಾಮೀಜಿ.
ಹಾ, ಅಲ್ಲ,
ನಿಮ್ ಪಾದ ನಮ್ ತಲೆ ಮೇಲೆ ಇರ್ಲಿ ಸ್ವಾಮೀಜಿ, ನಮ್ಗೊಂದ್ ಆಶೀರ್ವಾದ ಮಾಡಿ ಸ್ವಾಮೀಜಿ.
ರಾಯರ ಕೃಪೆ, ರಾಯರ ಕೃಪೆ, ಚಿಂತೆ ಮಾಡಬೇಡಿ, ಎಲ್ಲ ರಾಯರಿದ್ದಾರೆ. ನಿಮ್ನ ಏನು ಕಷ್ಟ ಇದೆ, ಇವತ್ತು ನೀವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀರಂದ್ರೆ ಹುಷಾರಾಗಿ ಹೋಗಿ ಬನ್ನಿ, ಒಳ್ಳೇದಾಗ್ಲಿ. ರಾಯರ ಆಶೀರ್ವಾದವನ್ನು ಪಡೆದುಕೊಂಡು ಬರ್ಕೊಂಡು ಹೋಗ್ತಾ ಇದ್ದೀರಾ, ರಾಯರ ಆಶೀರ್ವಾದವನ್ನು ಪಡೆದುಕೊಂಡು ಬನ್ನಿ, ಖಂಡಿತ ಇನ್ನೂ ಒಳ್ಳೇದಾಗುತ್ತೆ, ಚಿಂತೆ ಮಾಡಬೇಡಿ. ರಾಯರಿದ್ದಾರೆ, ರಾಯರನ್ನ ನಂಬಿ ನಡೀರಿ, ನೀವು ಮನುಷ್ಯರನ್ನ ನಂಬಬೇಡಿ, ರಾಯರ ಪಾದವನ್ನು ಹಿಡೀರಿ.
ಇಲ್ಲ ಇಲ್ಲ ಸ್ವಾಮೀಜಿ, ನನ್ ಫೋನ್ ನನಗೆ ರಾಯರ ಬಗ್ಗೆ ಏನು ಅಂತಲೇ ಗೊತ್ತಿತ್ತಿಲ್ಲ ಸ್ವಾಮೀಜಿ. ಒಂದು ವರ್ಷದಿಂದ ಫೋಟೋ ಇಟ್ಕೊಂಡು,
ಹ್ಮ್
ಒಂದು ಫೋಟೋ ಇಟ್ಕೊಂಡು ಅವಳೇ ತಂದಿದ್ಲು ರಾಯರ ಮಠಕ್ ಹೋಗಿ, ಅವಳೇ ಪೂಜೆ ಮಾಡ್ತಾ ಮಾಡ್ತಿದ್ದೆ ನಿಲ್ಲಿಸ್ಬಿಟ್ಲು.
ಹ್ಮ್ ಹ್ಮ್ ಹ್ಮ್.
ಆದ್ರೂ ಆಗ್ಲಿ ಅಂದ್ಬಿಟ್ಟು ನಾವ್ ಹೆಂಗ ನಾನು ಇವಾಗ ನಡೆಸ್ಕೊಂಡು ಹೋಯ್ತಾ ಇದ್ದೀನಿ ಸ್ವಾಮೀಜಿ.
ಆಯ್ತು
ಅದು ಫೋಟೋನು ಇವಾಗ ಪೂಜೆ ಮಾಡಕ್ ಓಡಾಡ್ತಾಳೆ, ಹಂಗೆ ಹಿಂಗೆ ಅಂತ ಬೈತಾಳೆ ಸ್ವಾಮೀಜಿ.
ಆಯ್ತು, ಬೇಡ, ಆ ಥರದಲ್ಲಿ ಯಾವುದು ಇಟ್ಕೊಳಕ್ ಹೋಗ್ಬಿಡಿ, ಹುಷಾರಾಗಿ ಹೋಗಿ ಬನ್ನಿ.
ರಾಯರ ಇಲ್ಲ ಗುರುಗಳೇ, ರಾಯರಸಲ್ಲಿ ಒಂದ್ ಕಲಸ ಇಟ್ಟಿದ್ವಿ ಗುರುಗಳೇ.
ಹ್ಮ್, ಹೇಳಿ ಹೇಳಿ ಹೇಳಿ.
ಹಲೋ, ಒಂದು ಕಲಸದ ಮ್ಯಾಗದು ಕಾಯಿ ಗುಡನು ಫುಲ್ಲು ಮೊಳಕೆ ಬಂದ್ಬಿಡ್ತು ಗುರುಗಳೇ. ಅದು ಅಲ್ಲೇ ನಾನಿರೋದು ಬೆಂಗಳೂರಿನಲ್ಲೇ ಗುರುಗಳೇ,
ಹಾ, ಎಲ್ಲಿರೋದು ಬೆಂಗಳೂರಲ್ಲಿ?
8ನೇ ಮೈಲೆ ಬಳಿ.
ಓಕೆ. ಹಾ ಹಾ. ಹ್ಮ್ ಹ್ಮ್ ಹ್ಮ್
ಇರೋ ಜಾಗಕ್ ಬರ್ಬೇಕು ಅಂತ ಬಾ.
ಆಮೇಲೆ ಅದು ಮೊಳಕೆ ಬಂದಿದ್ದ ಕಾಯಿ ಏನಾಯ್ತು ಗೊತ್ತಾ ಗುರುಗಳೇ, ನಮ್ದು ಊರ್ ಬಂದು ಹಿರಿಯೂರು, ನಮ್ದು ಸ್ವಂತ ಊರು.
ಹ್ಮ್ ಹ್ಮ್ ಹ್ಮ್
ಮನೆ ಕಟ್ಟಿಸ್ದೆ ಗುರುಗಳೇ ಊರಲ್ಲಿ.
ಹ್ಮ್
ಇವಾಗ ಒಂದ್ ವರ್ಷ ಆಯ್ತು, 1.5 ವರ್ಷ ಆಯ್ತು ಮನೆ ಕಟ್ಟಿಸಿ.
ಹ್ಮ್
ನಮ್ಮೂರ್ನಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಓಪನ್ ಆಯ್ತು ಗುರುಗಳೇ, ಫಸ್ಟ್ ದೇವಸ್ಥಾನ ಮಾಡಿ.
ಹ್ಮ್ ಹ್ಮ್
ಅದು ಅಲ್ಲಿ ಸುಮಾರು ಭೂಮಿ ಮೇಲ್ಗಡೆ 3, 3.5 ಅಡಿ 4 ಅಡಿ ಬೆಳೀತು ಅದು ಗಿಡ.
ಹ್ಮ್ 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 ಹ್ಮ್
ಆ ಸಸಿ ತಂದು ಆಂಜನೇಯ ಸ್ವಾಮಿ ದೇವಸ್ಥಾನ ತಗೋ ಕೊಟ್ಟೆ ಗುರುಗಳೇ, ರಾಯರ ಹೆಸರು ಹೇಳಿ ಇಟ್ಟಿದ್ದೆ ಅದು.
ಹ್ಮ್.
ಅದೇ ಲಾಸ್ಟ್ ನಮ್ಗ್ ಲತ್ತೆ ಹೊಡೆದಿತ್ತು.
ಅದು ಆ ಗಿಡ ಬಂದಂಗೆ ಬಂದಂಗೆ ಗುರುಗಳೇ, ನೀವು ನಂಬ್ತೀರಾ, ನಾನು ಅಷ್ಟೇ ಖುಷಿಯಾಗಿದೆ.
ಹ್ಮ್ ಹ್ಮ್
ಯಾವ ಕಡೆ ಹೋದ್ರು ಅಷ್ಟೇ ಇದ್ರೆ ನನ್ನ ಕೆಲಸ ನಡೆಯೋದು.
ಹ್ಮ್ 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 ಹ್ಮ್
ನಾನು ಯಾರಿಗಾರ ಸುಮ್ನೆ ಫೋನಲ್ಲಿ ಅಣ್ಣ ಹಿಂಗ 50,000 ಬೇಕು ಅಂದ್ರೆ ಬಾ ಕೆಂಚಪ್ಪ ತಗೊಂಡೋಗು ಅನ್ನೋರು.
ಹ್ಮ್ ಹ್ಮ್
ಗುರುಗಳೇ, ಒಂದು 6 ತಿಂಗಳು 7 ತಿಂಗಳು 6 ತಿಂಗಳಿದ್ದ ಗುರುಗಳೇ,
ಅನ್ನ ಕಲಿತಾ ಇದೀವಿ.
ಹ್ಮ್
ನಾನಿರೋ ಪರಿಸ್ಥಿತಿ ಎಲ್ಲ ನಿಮ್ಗೆ ವಾಟ್ಸಪ್ ಅಲ್ಲಿ ಫೋಟೋ ಕಳಿಸ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್.
ಗುರುಗಳೇ, ಲಾಸ್ಟ್ಗೆ ಈ ಕುರಿಗಳು ಅಂತಾರಲ್ಲ ಗುರುಗಳೇ,
ಯಾವುದು?
ಕುರಿಗಳು, ಕುರಿ
ಕುರಿ,
ಮೇಕೆ ಕುರಿ ಇದಾವಲ್ಲ ಗುರುಗಳೇ, ಅವನ್ನ ಒಬ್ರು ಮನೇಲಿ 2 ತಿಂಗಳು 500 ಕುರಿ ಕಾದಿದ್ದೀನಿ ಗುರುಗಳೇ ಹೋಗಿ ನಾನು.
ಹಾ, ಗೊತ್ತು ಗೊತ್ತು ಗೊತ್ತು. ಹಾ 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 ಹಾ
ನನ್ನ ಪರಿಸ್ಥಿತಿ ಹೇಳ್ಬಾರ್ದು ಗುರುಗಳೇ. ನಾನು ನನ್ನ ಹೆಂಡತಿ ಒಂದ್ ಕಡೆ, ಮಕ್ಳು ಒಂದ್ ಕಡೆ,
ಹಾ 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 ಹಾ.
ಯಾಕೆ ಪರಿಸ್ಥಿತಿ ಆಯ್ತು ಅನ್ನೋದೇ ಗೊತ್ತಿಲ್ಲ ಗುರುಗಳೇ ನನಗೆ.
ಇಲ್ಲ, ಇವಾಗ ನಿಮ್ಮದು ಏನು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀರಲ್ವಾ, ನಿಮ್ಮ ಪಾಪ ಕರ್ಮಗಳು ಎಲ್ಲ ಕಳೆದೋಗುತ್ತೆ, ಚಿಂತೆ ಮಾಡಬೇಡಿ.
ಸ್ವಾಮೀಜಿ ನಿಮ್ ಪಾದದಾಣೆ ಆಗ್ಲು ಚಿತ್ರದುರ್ಗದಲ್ಲೂ ಅಂತ ಹೇಳಿದ್ದೀರ ಸ್ವಾಮೀಜಿ.
ಗುರುಗಳೇ, ನಾನು ಕೇಳಿ ಕೃಪೆ ಆಯ್ತು ಅಂದ್ರೆ ನಿಮ್ಮನ್ನ ಖಂಡಿತ ಭೇಟಿ ಮಾಡ್ತೀನಿ ಗುರುಗಳೇ ನಾನು ಬೆಂಗಳೂರಲ್ಲಿ.
ಹ್ಮ್. ಖಂಡಿತ ಎಲ್ಲ ರಾಯರ ಕೃಪೆ. ನೀವು ರಾಯರನ್ನ ಮೀಟ್ ಮಾಡಿದ್ರೆ ಅಲ್ಲ ಸ್ವಾಮಿ, ಒಂದು ವಿಚಾರದಲ್ಲಿ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ನಾನು ಗುರುಗಳಲ್ಲ, ದೇವರಲ್ಲ, ನಾನು ನಿಮ್ಮ ಹಾಗೆ ಮನುಷ್ಯನೇ. ಆದ್ರೆ ಮಾತಾಡುವ ಒಂದು ಶಕ್ತಿ ಒಂದು ಕೊಟ್ಟಿದ್ದಾರೆ ರಾಯರು. ನೀವು ರಾಯರ ಎಲ್ಲಿ ಬೃಂದಾವನ ಇರುತ್ತೋ ಅಲ್ಲಿ ರಾಯರ ಆಶೀರ್ವಾದವನ್ನು ಪಡೆದುಕೊಂಡು ಬನ್ನಿ, ನಿಮಗೆ ಖಂಡಿತ ನೀವು ಹೆಚ್ಚಿನ ರೀತಿಯಾಗಿ ಅನುಗ್ರಹ ಆಗುತ್ತೆ.
ಹೌದಕ್ಕ, ವಾಯ್ಸ್ ಬ್ರೇಕ್ ಆಯ್ತು
ಆಯ್ತು, ರಾಯರ ಕೃಪೆ ಇತ್ತಂದ್ರೆ ನಾನು ಖಂಡಿತ ನಿಮ್ಮನ್ನ ಮೀಟ್ ಮಾಡ್ತೀನಿ, ನಿಮ್ಮ ಜೊತೆ ಮಾತಾಡುತ್ತೇನೆ.
ಆಯ್ತು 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 ಗುರುಗಳೇ, ಮೀಟ್ ಆಗಿ. ಆಯ್ತು ಗುರುಗಳೇ, ಮೀಟ್ ಆಗ್ತೀನಿ ಗುರುಗಳೇ.
ಸ್ವಾಮಿ. ನಿಮ್ ಪಾದ ನಮ್ ತಲೆ ಮೇಲೆ ಸ್ವಾಮೀಜಿ, ನಿಮ್ದೊಂದು ಆಶೀರ್ವಾದ ಬೇಕು ಸ್ವಾಮೀಜಿ ನಮ್ಗೆ.
ಶುಭವಾಗ್ಲಿ ತಾಯಿ, ರಾಯರ ಕೃಪೆ, ರಾಯರಿದ್ದಾರೆ, ಚಿಂತೆ ಮಾಡಬೇಡಿ. ನೀವು ತಂದೆ ಸ್ಥಾನಕ್ಕೆ ತಂದೆ ಹತ್ರ ಹೋಗ್ತಾ ಇದ್ದೀರಾ, ಏನು ಭಯ ಪಡಬೇಡಿ.
ನೀವು
ನೀವು ಯಾವ ಟೈಮಲ್ಲಿ ಏನೇ ಇದ್ರು ನನಗೆ ಫೋನ್ ಮುಖಾಂತರದಲ್ಲಿ ಕರೆ ಮಾಡಿ ತಾಯಿ.
ಯಾಕೋ ತುಂಬಾ
2 ಗಂಟೆ ಆಯ್ತು ಇವಾಗ ನೋಡಿ, 2 ಗಂಟೆ ಆದ್ರೂ ನಾನು ನಿಮ್ಮ ಫೋನ್ ರಿಸೀವ್ ಯಾಕೆ ಮಾಡಿದೆ ಅಂದ್ರೆ, ಏನಾದ್ರೂ ನನ್ನ ತಾಯಿಂದ್ರಿಗೆ ಏನಾದ್ರು ತೊಂದರೆ ಆಗಿದೆನಾ ಅನ್ನುವುದಕ್ಕೋಸ್ಕರ ನಾನು ಫೋನ್ ರಿಸೀವ್ ಮಾಡಿರೋದಮ್ಮ.
ಸ್ವಾಮೀಜಿ, ನಾವ್ ಇರಬಾರ್ದು ಅಂತಲೇ ಬೆಳಗ್ಗೆಯಿಂದಲೂ ಹತ್ತಿ ಹತ್ತಿ ಬೆಳಗ್ಗೆ 2 ಗಂಟೆಗೆ ಹೊಂಟಿರೋರು ಸ್ವಾಮೀಜಿ ನಾವು.
ಇರ್ಲಮ್ಮ ಇರ್ಲಮ್ಮ, ಹುಷಾರಾಗಿ ಹೋಗಿ ಬನ್ನಿ. ರಾಯರ ಕೃಪೆ, ರಾಯರಿದ್ದಾರೆ ಅಮ್ಮ, ಚಿಂತೆ ಮಾಡಬೇಡಿ.
ಹಾ ಆಯ್ತು. ಅಲ್ಲಿ ಸಿಗ್ತೀರನೋ ಅಲ್ಲಿ ಸಿಗ್ತೀರನೋ ಅಲ್ಲಿ ಸಿಗ್ತೀರನೋ ಅಲ್ಲಿ ಸಿಗ್ತೀರನೋ ಅನ್ಕೊಂಡೇ ಬರ್ತಾ ಇದ್ದೀನಿ ಸ್ವಾಮೀಜಿ.
ಓಕೆ, ಮಂತ್ರಾಲಯದಲ್ಲಿ ನಮ್ಮ ಮಂತ್ರಾಲಯದಲ್ಲಿ ಇನ್ನೂ ಒಂದು 4 ದಿವಸ ಆಗುತ್ತಮ್ಮ.
ಹ್ಮ್ ಹೌದು.
4 ದಿನ ನೆಕ್ಸ್ಟ್ ವೀಕ್ ಹೋಗ್ತಾ ಇದ್ದೀನಿ ನಾನು.
ಹ್ಮ್ ಹೌದು. ಈಗ ಮತ್ತೆ ಸುಬ್ಬ ತಾಯಿ ಬಿಟ್ಬಿಟ್ಟು ಬರ್ಬೇಕಾದ್ರು ಮತ್ತೆ ಒಂದ್ಸರಿ ಹೋಗಿದ್ದೀರಾ ಸ್ವಾಮೀಜಿ?
ಹ್ಞೂನಮ್ಮ, ಒಂದಲ್ಲಮ್ಮ, ಒಂದು 3 ಸಲ ಹೋಗಿದ್ದೀನಮ್ಮ.
ಒಂದು ದಿವಸ ನಾನು ನಿಮ್ ಫೋಟೋ ನೋಡ್ದಲೆ ನಾನ್ ಮಲಗಲ್ಲ ಸ್ವಾಮೀಜಿ.
ಏನಮ್ಮ?
ನಿಮ್ಮದು ಫೋಟೋ ಒಂದ್ ದಿವಸನು ನೋಡ್ದಲೆ ನಾನ್ ಮಲಗದೇ ಇಲ್ಲ ಸ್ವಾಮೀಜಿ.
ಹ್ಮ್ ಹ್ಮ್ ಹ್ಮ್.
ಹ್ಮ್
ಇರ್ಲಿ ತಾಯಿ, ಊಟ ಮಾಡಿದ್ರೇನು ತಾಯಿ?
ಆಯ್ತು ಆಯ್ತು ಗುರುಗಳೇ, ಊಟ ಆಯ್ತು.
ಹ್ಮ್ ಆಯ್ತು ಸ್ವಾಮೀಜಿ, ಊಟ ಮಾಡಿ ಸ್ವಾಮೀಜಿ. ಆಯ್ತು, ನಿದ್ದೆ ಕೆಡಿಸ್ಬಿಟ್ಟು ಮಲ್ಕೊಳ್ಳಿ ಸ್ವಾಮೀಜಿ. ಸಾರಿ.
ಇರ್ಲಿ ಇರ್ಲಿ, ತೊಂದರೆ ಇಲ್ಲ ತಾಯಿ. ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು ಹೋಗಿ, ಏನು ಯೋಚನೆ ಮಾಡಕ್ ಹೋಗ್ಬೇಡಿ. ರಾಯರ ಸನ್ನಿಧಾನದಲ್ಲಿ ಇದ್ದು ಅಲ್ಲಿ ರಾಯರ ಪ್ರಸಾದವನ್ನು ಸ್ವೀಕರಿಸ್ಕೊಂಡು ರಾಯರನ್ನ ಕಣ್ಣು ತುಂಬಾ ನೋಡ್ಕೊಂಡು ಬನ್ನಿ. ಹಾ,
ಆಯ್ತು ಸ್ವಾಮೀಜಿ, ನಮಗೊಂಚೂರು ಹಿಡಿದು ಕೇಳಿ ಸ್ವಾಮೀಜಿ, ನಮ್ ಕಷ್ಟ ಪರಿಹಾರ ಆಗ್ಲಿ ಸ್ವಾಮೀಜಿ.
ಖಂಡಿತಮ್ಮ ತಾಯಿ, ಖಂಡಿತ ಕೇಳುತ್ತೇನೆ. ಹಾ, ಇವಾಗ ಎಲ್ಲಿ ಮೆಜೆಸ್ಟಿಕ್ ಅಲ್ಲಿ ಇದ್ದೀರಾ?
ಆಯ್ತು.
ಇಲ್ಲ, ಬಳ್ಳಾರಿಯಲ್ಲಿ ಗುರುಗಳೇ.
ಇಲ್ಲ ಇಲ್ಲ ಸ್ವಾಮೀಜಿ, ಬಳ್ಳಾರಿಲಿ ಇದ್ದೀವಿ ಬಸ್ ಸ್ಟ್ಯಾಂಡ್ ಅಲ್ಲಿ.
ಓ, ನೀವು ಬಳ್ಳಾರಿಯಿಂದ ಫೋನ್ ಮಾಡ್ತಾ ಇರೋದಾ ಇವಾಗ?
ಬಳ್ಳಾರಿ ಬಂದ್ಬಿಟ್ವಿ ನಾವೀಗ. ಇವಾಗ ಎರಡು ಗಾಡಿ ಇದೆ ಮಂತ್ರಾಲಯಕ್ಕೆ, ಒಂದು ಓಲ್ವಾ ಗಾಡಿ ಒಂದು, KSRTC ಗಾಡಿ ಒಂದು.
ಅಲ್ಲ, ನೀವು ಮತ್ತೆ ಇವಾಗ ಪೀನೆ ದಾಸರಳ್ಳಿ, ಟಿ ದಾಸರಳ್ಳಿ ಅಂತ ಹೇಳಿದ್ರಲ್ಲ?
ಗುರುಗಳೇ, ನಾವ್ ಇರೋದಲ್ಲೇನೆ.
ಹಾ.
ಇರೋದ್ ಬೆಂಗಳೂರಿನಲ್ಲಿ. ನಾವಿವಾಗ ಇವತ್ತು ಬೆಳಿಗ್ಗೆದ್ದ 11 ಗಂಟೆ ಮೇಲೆ ನಾನು ಹೊಂಟಿವಿ ಎಲ್ಲಿಂದ.
ಮನೆ ಬಿಟ್ಟಿರೋದು ಬೇಜಾರಾಗಿ.
ಓ ಅನ್ನು ಇವತ್ತು ಬೆಳಗ್ಗೆ ಅಲ್ಲಿ ಹೋಗಿರೋದಾ ನೀವು? ಇವಾಗ ಮೆಜೆಸ್ಟಿಕ್ ಇಂದ ಬೆಂಗಳೂರಿಂದ ಹೋಗಿರೋದಾ ಇವಾಗ?
ಹೌದು ಗುರುಗಳೇ, ಈಗ ನಾವು ಹೌದು ಗುರುಗಳೇ, ನಾವು ಬೆಂಗಳೂರಿಂದ ಬಂದ್ಬಿಟ್ಟು ಬಳ್ಳಾರಿಯಲ್ಲಿ ನಿಮಗೆ ಕಾಲ್ ಮಾಡ್ತಾರೆ ಈಗ.
ಓಹೋ ಹೋ, ಓಕೆ ಓಕೆ ಓಕೆ.
ನಾವು ಆಲ್ರೆಡಿ ಅಲ್ಲೇ ಇವಾಗ ಎರಡು ಗಾಡಿ ಇದೆ ಗುರುಗಳೇ.
ಹ್ಮ್ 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 ಹ್ಮ್
ಮಂತ್ರಾಲಯಕ್ಕೆ ಓಲ್ವಾ ಗಾಡಿ ಒಂದಿದೆ, KSRTC ಒಂದಿದೆ, ಎರಡು ಗಾಡಿನೂ ಈಗ ಒಂದ್ ಕಲ ಒಂದ್ ಪೀಕ್ ಹತ್ತೀವಿ ಗುರುಗಳೇ ಗಾಡಿ.
ಹ್ಮ್ ಹ್ಮ್ ಹ್ಮ್. ಆಯ್ತು, ಹುಷಾರಾಗಿ ಹೋಗಿ. ಹಣಕಾಸಿನ ವಿಚಾರದಲ್ಲಿ ಇದೇನಾ ಇಲ್ಲ?
ನೋಡೋಣ ಬಿಡಿ ಗುರುಗಳೇ, ಯಾರಿದ್ದಾರೆ.
ಇಲ್ಲ, ಹಣಕಾಸಿನ ವಿಚಾರದಲ್ಲಿ ಇದೇನಾ ಹೋಗ್ತಾ ಇದ್ದೀರಲ್ಲ?
ನೋಡೋಣ ಸ್ವಾಮೀಜಿ, ಒಂದ್ 600-700 ರೂಪಾಯಿ ಇದೆ.
ಓಕೆ.
ಮೇಲೆ ಇದೆ.
ನೋಡೋಣ, ಪರಮಾತ್ಮ ಕರ್ಕತನ ಬಿಡಿ ಸ್ವಾಮೀಜಿ.
ಆಯ್ತು, ನಿಮ್ಮ ಫೋನ್ ಪೇ ನಂಬರ್ ಯಾವುದು? ಅಲ್ಲಿ ಯಾರ್ದಾದ್ರು ಇದೇನಾ ಫೋನ್ ಪೇ ನಂಬರು ಅಥವಾ ನಿಮ್ದು ಇದೇನಾ?
ಅಯ್ಯೋ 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 ಸ್ವಾಮೀಜಿ, ನಿಮ್ ಋಣ ಎಲ್ಲಿ ತೀರ್ಸೋಣ ಬ್ಯಾಡಿ ಸ್ವಾಮೀಜಿ.
ಹಣಕಾಸು ಕಾಸು ಇಟ್ಕೊಂಡು ಹೋಗಿ ಅಮ್ಮ, ಟೈಮ್ ಆಗಿದೆ. ಯಾರ್ದಾದ್ರೂ ಫೋನ್ ಪೇ ನಂಬರ್ ಇದೆನಾ?
ಇಲ್ಲ ಸ್ವಾಮೀಜಿ, ಫೋನ್ ಪೇ ನಂಬರ್ ಯಾವೂ ಇಲ್ಲ ನಮ್ಮ ಹತ್ರ.
ಯಾರ್ದಾದ್ರೂ ಅಲ್ಲಿ ನಾಳೆ ಬೆಳಗ್ಗೆ ಹೋಗಿ ನನಗೆ ಕರೆ ಮಾಡಿ. ಹಾ, ನಾನು ಅವ್ರಿಗೆ ಸ್ವಲ್ಪ ಅಮೌಂಟನ್ನು ಕಳಿಸ್ತೀನಿ, ತಗೊಂಡು ಹುಷಾರಾಗಿ ಹೋಗಿ ಬನ್ನಿ.
ಆಯ್ತು ಹ್ಮ್ ಆಯ್ತು ಸ್ವಾಮೀಜಿ, ಆಯ್ತು.
ಹಾ, ಆಯ್ತು ಆಯ್ತು, ಶುಭವಾಗಲಿ ತಾಯಿ.
ನಮ್ಗೆ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡಿ ಸ್ವಾಮೀಜಿ.
ಆಯ್ತು ತಾಯಿ, ಶುಭವಾಗಲಿ, ಚಿಂತೆ ಮಾಡಬೇಡಿ ಅಮ್ಮ.
ಹ್ಮ್ ನಿಮ್ಮ ಸ್ವಾಮೀಜಿ, ಆ ಜಯನಗರಕ್ಕೆ ಬಂದಾಗ ನಿಮ್ ಭೇಟಿ ಆಯ್ತೀನಿ ಸ್ವಾಮೀಜಿ.
ನಾನು ಜಯನಗರದಲ್ಲಿ ಇರಲ್ಲಮ್ಮ ಅಲ್ಲಿ.
ಹ್ಮ್ ಆಯ್ತು.
ನಾನು ಅಲ್ಲಿ ಇರೋದಲ್ಲ, ಫೋನ್ ಮಾಡಿ.
ಹ್ಮ್ ಆಯ್ತು.
ಹಾ,
ಅದ ರಾಯರ್ ಮಠದಲ್ಲಿ ಇದ್ದೀರಲ್ಲ, ನಿಮ್ಗೆ ಒಂದ್ಸರಿ ನಿಮ್ ಕಣ್ ತುಂಬಾ ನೋಡ್ಬಿಡ್ಬೇಕು ಸ್ವಾಮೀಜಿ.
ಆಯ್ತಮ್ಮ ತಾಯಿ. ಹಾ,
ಆಯ್ತಾಯ್ತು, ನಮಸ್ತೆ ಸ್ವಾಮೀಜಿ.
ಆಯ್ತಮ್ಮ, ಶುಭವಾಗಲಿ, ಹುಷಾರಾಗಿ ಹೋಗಿ ಬನ್ನಿ ಅಮ್ಮ.
ಆಯ್ತು.
ಹಾ, ನಾಳೆ ಅಲ್ಲಿ ಯಾರ್ದಾದ್ರು ಫೋನ್ ಪೇ ಗೂಗಲ್ ಪೇ ಇದ್ರೆ ಅವ್ರ ಫೋನು ಅವ್ರ ಕರೆ ಮುಖಾಂತರ ನನಗೆ ಕರೆ ಮಾಡಿ.
ಹ್ಮ್ ಆಯ್ತು ಸ್ವಾಮಿ. ಹ್ಮ್ ಆಯ್ತು ಸ್ವಾಮೀಜಿ.
ಓಕೆನಮ್ಮ? ನಾನು ಫೋನು ನಿಮ್ಗೆ ರಿಸೀವ್ ನಂಬರು ಸೇವ್ ಮಾಡ್ಕೊಂತೀನಿ ನಾನು ಇವಾಗ.
ಹ್ಮ್
ಹಾ, ಕರೆ ಮಾಡಿ, ಯಾಕಂದ್ರೆ ಸುಮಾರು ಜನ ಫೋನ್ ಮಾಡ್ತಾ ಇರ್ತಾರಲ್ಲ.
ಹ್ಮ್ ಆಯ್ತು ಸ್ವಾಮಿ. ಸುಜಾತ ಅಂತ ಸ್ವಾಮೀಜಿ. ಸುಜಾತ ಅಂತ ಸ್ವಾಮೀಜಿ.
ಓಕೆ ಅಮ್ಮ.